ನಮಸ್ಕಾರ ಎಲ್ಲ ಕನ್ನಡ ಸಾಹಿತ್ಯ ಪ್ರಿಯ ಬಂಧುಗಳೇ. ನಾನು ಮಲ್ಲಿಗೆನಾಡು ಹೂವಿನ ಹಡಗಲಿಯ ನಿವೃತ್ತ ಮುಖ್ಯೋಪಾಧ್ಯಾಯ ಕವಿ ಸಾಹಿತಿ MP Mukutrayya. ನಿಮಗೆಲ್ಲ ಗೊತ್ತಿರುವಂತೆ ಇಂದು ವಿಶ್ವ ಭೂಮಿ ದಿನಾಚರಣೆ, ಅಂದರೆ ಮಣ್ಣಿನ ದಿನಾಚರಣೆಯನ್ನು ಮಾಡುವಂತಹ ಒಂದು ದಿನ. ಇವತ್ತು ನಾವು ದಿನಾಚರಣೆಯ ಮಹತ್ವವನ್ನು ಅರಿಯಬೇಕಿದೆ. ಮಣ್ಣಿಂದ ಕಾಯ ಮಣ್ಣಿಂದ ಈ ಮಣ್ಣು ಬಿಟ್ಟವರಿಗೆ ಆಧಾರವೇ ಇಲ್ಲ, ಅಣ್ಣಗಳಿರ ನೀವು ಕೇಳಿರಿ ಎಂಬ ಶರಣರ ವಾಣಿ ಸತ್ಯವೆಂಬುದನ್ನು ಅರಿಯಬೇಕಿದೆ. ಇದೊಂದು ಅರಿವು ಜಾಗೃತಿ ಮೂಡಿಸುವ ಕಾರ್ಯಕ್ರಮ. ಮಾನವನ ಸ್ವಾರ್ಥ, ದುರಾಸೆ, ದಾಹಕ್ಕೆ ಸಿಲುಕಿದ ಭೂಮಾತೆ ಇಂದು ದಹಿಸುತ್ತಿದ್ದಾಳೆ. ಮಾನವನಾದಿಯಾಗಿ ಪಕ್ಷಿ, ಪ್ರಾಣಿ, ಸರ್ವ ಜೀವಿಗಳಿಗೆ ವರದಾನವೇ ಈ ಭೂಮಿ. ಆಶ್ರಯ ತಾಣವಾಗಿ ಸರ್ವರಿಗೂ ಸರ್ವಸ್ವವನ್ನು ನೀಡಿ ಸಂರಕ್ಷಿಸುತ್ತಿರುವುದೆಮಗೆ ವರದಾನವಾಗಿದೆ. ಅದರ ಸ್ಮರಣೆಯಿಲ್ಲದೆ ಮಾನವ ಸ್ವಾರ್ಥ ಹಾಗೂ ದುರಾಸೆಯ ಲಾಲಸೆಯಿಂದ ಅಭಿವೃದ್ಧಿಯ ಹೆಸರಿನಲ್ಲಿ ತನ್ನ ಅವನತಿಯ ಅಪಾಯವನ್ನು ತಾನೇ ಆಹ್ವಾನಿಸುತ್ತಿದ್ದಾನೆ ಎಂಬುದು ವಿಷಾದದ ಸಂಗತಿ. ಪರಿಣಾಮ ಸಮಸ್ಯೆಗಳ ಸರಮಾಲೆಗಳನ್ನು ಎದುರಿಸುವ ದುಸ್ಥಿತಿ ಎಂದು ಅನುಭವಿಸುವಂತಾಗಿದೆ. ಪ್ರಗತಿಪರ ಚಿಂತನೆಯಿಂದ ಕೂಡಿದ ಸಮಾಜ ಜಗತ್ತು ಹಣಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಗಳಿಕೆಯತ್ತ ಮುನ್ನಡೆದಿರುವುದು ವಿಷಾದನೀಯ ಸಂಗತಿ. ಇಂದು ಎಲ್ಲವೂ ಇದೆ, ಮನಃಶಾಂತಿ, ಸಾರ್ಥಕ ಬದುಕು ಇಲ್ಲವಾಗಿದೆ. ಇಂದು ಎಲ್ಲೆಲ್ಲೂ ಮೂಲಭೂತವಾಗಿರುವ ಪಂಚಮಹಾಭೂತಗಳಾದ ಭೂಮಿ, ಅಪ್ಪು, ತೇಜ, ವಾಯು, ಆಕಾಶಗಳು ಮಾಲಿನ್ಯತೆಯಿಂದ ಕಲುಷಿತಗೊಂಡಿವೆ. ಪ್ರತಿಫಲವಾಗಿ ಜೀವಿಗಳು ಮಾರಣಾಂತಿಕ ರೋಗಗಳಿಂದ ನರಳಿ ಸಾವು ನೋವಿನಿಂದ ಬಳಲುವಂತಾಗಿದೆ. ಉದಾಹರಣೆಗೆ ಕೊರೋನಾ 2 ವರ್ಷಗಳಾದರೂ ನಿಯಂತ್ರಣ ಸಾಧ್ಯವಾಗುತ್ತಿಲ್ಲ. ತಾಯಿ ಹಾಲು ವಿಷವಾದೊಡೆ, ಬೇಲಿ ಹೊಲ ಮೇಯ್ದೊಡೆ, ಭೂಮಿ ಬಾಯಿ ಬಿರಿದೊಡೆ ಎಂಬ ಹಿರಿಯರ ಮಾತು ಸತ್ಯವೆಂಬುದನ್ನು ನಾವು ಅರಿಯಬೇಕಿದೆ. ಅಂದ ಮೇಲೆ ಭೂಮಿ ಮತ್ತು ಮಣ್ಣಿನ ಬಗ್ಗೆ ನಾವು ಚಿಂತನೆಯನ್ನು ಮಾಡಬೇಕಾದ್ದು ಅನಿವಾರ್ಯ. ಪ್ರಾಚೀನ ಕಾಲದಲ್ಲಿ ಜನರಲ್ಲಿ ಪರಿಸರ ಪ್ರಜ್ಞೆ, ಜಾಗೃತಿ ಮತ್ತು ಮಣ್ಣನ್ನು ಭೂತಾಯಿ ಎಂಬ ಭಕ್ತಿ ಭಾವದೊಂದಿಗೆ ಗೌರವಿಸಿ ಪೂಜಿಸುತ್ತಿದ್ದರು. ಪ್ರಕೃತಿಯ ಸೀಮಿತ ಬಳಕೆ ಅವರ ಉದ್ದೇಶವಾಗಿತ್ತು. ಅಂದಿನ ಜನರಲ್ಲಿ ಅಪರಿಮಿತವಾಗಿರ್ತಕ್ಕಂತಹ ಜ್ಞಾನವಿತ್ತು. ಶರಣರು, ದಾರ್ಶನಿಕರು, ವಚನಕಾರರು ಹಾಗೂ ಹಿರಿಯರನ್ನು ನಂಬುತ್ತಿದ್ದರು. ಆಸೆ ಆಕಾಂಕ್ಷೆಗಳು ಗೌಣವಾಗಿದ್ದವು. ಹೊನ್ನು, ಹೆಣ್ಣು, ಮಣ್ಣು, ಭೂಮಿ, ಹೇಮ, ಕಾಮಿನಿ ಇವಾವೂ ನಿನ್ನವಲ್ಲ, ಇನ್ನು ಇವು ಕೇವಲ ಲೋಕವಿಧಿಗಳು. ಕಾರಣ ಅದರ ಹಿಂದೆ ಹೋಗದಿರು ನೀನು, ನಿನಗೆ ಜ್ಞಾನ ಅಮೂಲ್ಯವಾಗಿರ್ತಕ್ಕಂಥ ಒಡವೆ, ಅದನ್ನು ಧರಿಸಿಕೊಂಡ ನೀನೇ ಶ್ರೇಷ್ಠ ಈ ಭೂಮಿಯಲ್ಲಿ ಎಂಬುದಾಗಿ ತಿಳಿಸಿದ್ದಾರೆ. ಅದಕ್ಕೆ ಒಂದು ವಚನದಲ್ಲಿ ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗತ್ತಿನ ವಿಧಿ ನಿನ್ನ ಒಡವೆ ಎಂಬುದು ಜ್ಞಾನ ರತ್ನ. ಆ ರತ್ನವ ಅಲಂಕರಿಸಿದೆಯಾದೊಡೆ ಗುಹೇಶ್ವರ ಲಿಂಗದಲ್ಲಿ ನಿನ್ನಂಥ ಸಿರಿವಂತರು ಯಾರೂ ಇಲ್ಲ, ಯಾರೂ ಇಲ್ಲ, ಯಾರೂ ಕಾಣೆ ಎಲೆ ಮನವೇ ಎಂಬುದಾಗಿ ಅಲ್ಲಮ ಪ್ರಭುಗಳು ತಿಳಿಸಿ. ಬಸವಣ್ಣನವರು ಒಂದು ವಚನದಲ್ಲಿ ಬೆಳೆಯುವ ಭೂಮಿಯಲ್ಲೊಂದು ಪ್ರಳಯದ ಕಸಹುಟ್ಟಿ ಎಂಬಲ್ಲಿ ಜನರಲ್ಲಿ ಆಸೆ ಆಕಾಂಕ್ಷೆಗಳೆಂಬುವ ಪ್ರಳಯದ ಕಸಗಳನ್ನು ಅದನ್ನು ತಡೆಯದಿದ್ದರೆ ಜಗ ಪ್ರಳಯ ನಿಶ್ಚಿತ ಎಂಬ ಎಚ್ಚರಿಕೆಯನ್ನು ನೀಡಿದರು. ಇಷ್ಟಾದರೂ ಇಂದು ನಾವು ವಾಸ್ತವತೆ ಅರಿಯದೆ ಅರಿತರೂ ಅಸಡ್ಡೆ ತೋರಿ ವಿಜ್ಞಾನ ತಂತ್ರಜ್ಞಾನದ ಅಹಮ್ಮಿನಿಂದ ಜಗದ ಉದ್ದಗಲಕ್ಕೂ ಏಕೆ ಆಕಾಶದೆತ್ತರಕ್ಕೂ ಕಾಂಕ್ರೀಟ್ ಕಾಡನ್ನು ನಿರ್ಮಿಸುತ್ತಾ ಪ್ರಕೃತಿಯ ಮಡಿಲಿನ ಗುಡ್ಡ ಬೆಟ್ಟ ಪರ್ವತ ನದಿ ಸರೋವರಗಳೆಲ್ಲವನ್ನು ನಾಶ ಮಾಡುತ್ತಿದ್ದೇವೆ. ಆಚರಣೆಗಳನ್ನು ಕೇವಲವೆಂದು ಭ್ರಮಿಸಿ ಆಚರಿಸುತ್ತಿದ್ದೇವೆ. ಪರಿಣಾಮ ಮುಂದೊಂದು ದಿನ ಪಂಚಮಹಾಭೂತಗಳಾದ ಪೃಥ್ವಿ, ಅಪ್ಪು, ತೇಜ, ವಾಯು ಹಾಗೂ ಆಕಾಶ ಮುನಿಸಿಕೊಳ್ಳುವುದರಲ್ಲಿ ಸಂದೇಹವಿಲ್ಲ, ಸಂದೇಹವಿಲ್ಲ. ಮಿಂಚಿ ಹೋದ ಮೇಲೆ ಚಿಂತಿಸಿ ಫಲವಿಲ್ಲ ಎಂಬ ಗಾದೆ ಮಾತು ಸತ್ಯ. ಈಗಲಾದರೂ ನಾವೆಲ್ಲ ಎಚ್ಚೆತ್ತುಕೊಳ್ಳಬೇಕು, ಜಾಗೃತರಾಗಬೇಕು, ಪರಿಸರ ರಕ್ಷಣೆಗೆ ಮುಂದಾಗಬೇಕು. ನಮ್ಮ ಜೀವನ ಹಸಿರಾಗುವುದರಲ್ಲಿ ಸಂದೇಹವಿಲ್ಲ, ಸಂದೇಹವಿಲ್ಲ, ಸಂದೇಹವಿಲ್ಲ. ಪ್ರಾಮಾಣಿಕ ಆಚರಣೆಗಳನ್ನು ಮಾಡೋಣ, ಅದರಂತೆ ನಡೆಯೋಣ. ಬಸವಣ್ಣನವರು ಹೇಳಿದ ಹಾಗೆ ನುಡಿದಂತೆ ನಡೆ, ಇದೇ ಜನ್ಮ ಕಡೆ ಎಂಬಂತೆ ನಾವು ಕೂಡ ಭೂಮಾತೆಯ ವಿಚಾರದಲ್ಲಿ ಜಾಗೃತಿ ವಹಿಸಿ ನಮ್ಮ ಹಾಗೂ ನಮ್ಮ ಮುಂದಿನ ಪೀಳಿಗೆಯನ್ನು ಸಂರಕ್ಷಿಸೋಣ ಎಂಬ ಆಶಯದೊಂದಿಗೆ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.